ಹಾ, ಇವತ್ತೇನಂತಂದ್ರೆ ಈಗ ಉತ್ತಮ ಕ್ಷಮ ಧರ್ಮ ಆಲ್ರೆಡಿ ನೀವು ಮಾರ್ನಿಂಗ್ ಇಂದ ಎಲ್ಲರೂ ಕೇಳಿದ್ದೀರಾ, ಸ್ಟೇಟಸ್ ಇಟ್ಟಿದ್ದೀರಾ. ಉತ್ತಮ ಕ್ಷಮ ಅಂತಂದ್ರೆ ಏನು? ಕ್ಷಮ ಕ್ಷಮೆಯನ್ನ ಕೇಳುವುದು. ಎಲ್ಲರೂ ಇಟ್ಟಿದ್ದೀರಾ? ಇಟ್ಟಿದ್ವಿ, ಆಚರಣೆ ಮಾಡಿದ್ವಿ ಮಾಡಿದ್ವಿ. ಏನಾಗ್ತಿದೆ ಅಂತಂದ್ರೆ ಅಲ್ಲಿ ನಾ ಮುಖ್ಯ ವಿಷಯ ಅಷ್ಟೇ ಮಾತಾಡ್ತೀನಿ, ಜಾಸ್ತಿ ವಿಷಯ ಹೋಗಲ್ಲ. ಏನಂತಂದ್ರೆ ಈಗ ನಾವೀಗ ಆಲ್ರೆಡಿ ನೀವೆಲ್ಲ ಆಚರಣೆ ಮಾಡ್ತಾ ಮಾಡ್ತಾ ಒಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನೂರು ವರ್ಷ ಹಿಡಿದ್ವಿ. ನೂರು ವರ್ಷದ ಮೇಲೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ? ದಶಲಕ್ಷಣ ಮಹಾಪರ್ವನ ಆಚರಣೆ ಮಾಡ್ತಾ ಇದೀವಿ. ನಾವು ಮಾಡ್ತಾ ಇದ್ದೀವಿ. ನಾನು ನಿಮಗೆ ಕೇಳ್ತಾ ಇದ್ದೀನಿ, ಈಗ ಮಾಡ್ತಾ ಇದ್ದೀರಾ? ಮಾಡ್ತಿದ್ದೀರಿ. ಆದ್ರೆ ನಾವೇನ್ ಯೋಚನೆ ಮಾಡ್ಬೇಕಾಗಿದೆ? ಹಾಗಿದ್ರೆ ಈ ಪರ್ವಗಳೆಲ್ಲ ಬರ್ತವೆ, ಪರ್ವಗಳ ಬಗ್ಗೆ ಎಲ್ಲರೂ ಹೇಳ್ತಾರೆ, ಊಟ ಮಾಡಬಾರ್ದು, ಸ್ವಾಧ್ಯಾಯ ಮಾಡ್ಬೇಕು, ತಪ ಮಾಡ್ಬೇಕು, ಬಸ್ತಿಗೆ ಬರ್ಬೇಕು, ಲೋಪಿ ಮಾಡ್ಬೇಕು. ಹಾಗಿದ್ರೆ ನಾವೊಂದ್ಸಾರಿ ಆದ್ರೂ ಯೋಚನೆ ಮಾಡಿದೀವ ರೀ? ನಾವ್ ಇಷ್ಟು ವರ್ಷ ಆಯ್ತು ಮಾಡ್ತಾ ಇದ್ದೀವಿ, ಒಂದ್ ವರ್ಷ ಆದ್ರೂ ನಾವು ಯೋಚನೆ ಮಾಡಿದ್ವಾ? ಮಾಡಿದ್ವಾ ರೀ? ಏನ್ ಬೆಳಗ್ತಾ ಇದ್ದೀವಿ? ಉತ್ತಮ ಕ್ಷಮೆ ಅಂದ್ರೆ ಏನು? ಆತು ಈಗ ಹೇಳ್ತಾರೆ, ಸೋಳಂಕಾರ ನೋಪಿಯನ್ನು ಬೆಳಗಿದ್ರೆ ನಿಮ್ಗೆ ತೀರ್ಥಂಕರ್ ಪ್ರಕೃತಿ ಬಂದಾಗುತ್ತಂತೆ. ಹಾಗಿದ್ರೆ ಆಗ್ಬೇಕಾಗಿತ್ತಲ್ಲ, ಯಾಕಾಗ್ಲಿಲ್ಲ? ಎಲ್ಲಾದ್ರೂ ಏನಾದ್ರೂ ಬೈ ಮಿಸ್ ಆಗ್ತಿದ್ಯಾ ಹಂಗಾಗಿದ್ರೆ? ಹೌದಿಲ್ಲ? ಮತ್ ನಾವೆಲ್ಲ ಏನ್ ಮಾಡ್ತೀವಿ? ಸೋಳಂಕರ ಬೆಳಗಾದ ನಂತರ ಶಿಖರ್ಜಿಗೂ ಹೋಗಿ ಬರ್ತೀವಿ. ಹಾಗಿದ್ರೆ ನಮ್ಗೆ ತೀರ್ಥಂಕರ ಪ್ರಕೃತಿ ಬಂದಾಗಿಲ್ಲ. ಯಾಕಾಗಿಲ್ಲ? ಯಾಕಾಗಿಲ್ಲ ಅಂದ್ರೆ ನಾವೆಲ್ಲಾದ್ರೂ ತಪ್ಪು ಮಾಡ್ತಾ ಇದ್ದೀವಿ, ಹೌದಲ್ಲ? ಈಗ ಏನಂತಂದ್ರೆ, ಈಗ ನೀವೆಲ್ಲ ಇಲ್ಲಿ ಇದ್ದೀರಾ, ಯಾಕಿದ್ದೀರಾ? ಯಾಕಿದ್ದೀರಾ? ಸ್ವಲ್ಪ ಉತ್ತರ ಕೊಟ್ರೆ ಬೇಗ ಬೇಗ ಈಸಿ ಆಗುತ್ತೆ. ಯಾಕಿದ್ದೀರಾ ಹೇಳಿ?
ಪ್ರವಚನ ಪ್ರವಚನ.
ಇವತ್ತೆಲ್ಲ ದಶಲಕ್ಷಣ ಆಚರಣೆ ಮಾಡ್ತಾ ಇದ್ದೀವಿ, ಅದು ಎಲ್ಲಾರನ್ನು ಪ್ರವಚನ ಕರೆದಿದ್ದಾರೆ, ಅದಕ್ಕೆ ಬಂದಿದ್ದೀರಾ, ಇದೇನ? ಓಕೆ. ಹಾಗಿದ್ರೆ ನಾವೆಲ್ಲ ಇನ್ನೊಂದು, ಈಗ ಯಾರ್ಯಾರು ಮನೆಗೆ ಹೋಗಿದಾರೆ ಅವ್ರದೆಲ್ಲ ಪಾಪಕರ್ಮ ಉದಯ ಆಯ್ತು ಹೋದ್ರ ಅಂತ ತಿಳ್ಕೊಣ. ನಿಮ್ ಪುಣ್ಯಕರ್ಮ ಜಾಸ್ತಿ ಇದೆ. ತೀರ್ಥಂಕರ್ ಭಗವಾನ್ ವಾಣಿಯನ್ನು ಕೇಳಂತ ಒಂದು ಯಾವುದು ಜಾತಿ ಅಲ್ಲ. ಯಾಕಂತಂದ್ರೆ ಎಲ್ಲರಲ್ಲೂ ಹೇಳಿದ್ದಾರೆ, ನೀವು ಕ್ರೋಧಮಾನ್ ಮಾಯಾಗಳನ್ನ ಬಿಡಿ, ಐದು ಪಾಪಗಳನ್ನ ಏನ್ ಮಾಡಿ ಬಿಡಿ. ಸಹಜವಾಗಿ ನಾವು ಇವುಗಳನ್ನ ಬಿಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ? ಏನಾಗುತ್ತೆ?
ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಬದಲಾವಣೆ ನಾವು ನೋಡ್ಕೋತೀವಿ. ಈಗ ನೀವು ನೀರಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ ಸಕ್ಕರೆನ ಏನ್ ಮಾಡ್ತೀರಾ, ಡಿಸ್ಟರ್ಬೆನ್ಸ್ ಬಹಳ ಆಗ್ತಾ ಇದೆ. ಸಕ್ಕರೆನ ಏನ್ ಮಾಡ್ತಿದ್ದೀರಾ ನೀವು, ಹಾಕ್ತಾ ಇರ್ತೀರಾ. ಹಾಕುವಾಗ ಏನಾಗುತ್ತೆ ಅಂತಂದ್ರೆ ನೀವು ಎಷ್ಟು ಸಕ್ಕರೆ ಹಾಕ್ತೀರಾ ಅಷ್ಟು ನೀರೇನಾಗುತ್ತೆ, ಸ್ವೀಟ್ ಆಗುತ್ತೆ, ಹೌದಾನೆ? ಅದರಲ್ಲಿ ಈಗ ಯೋಚನೆ ಮಾಡೋದೇನಂತಂದ್ರೆ ನೀವು ಮನೆಯಲ್ಲಿ ಯೋಚನೆ ಮಾಡಿ, ಇಷ್ಟು ವರ್ಷ ನಾನು ದಸ ಧರ್ಮಗಳನ್ನ ಆಚರಣೆ ಮಾಡಿದೆ, ಬಟ್ ನನಗೇನಾದ್ರೂ ಬದಲಾವಣೆ ಆಯ್ತಾ? ನೀರಲ್ಲಿ ಸಕ್ಕರೆ ಹಾಕಿದ ನಂತರ ನೀವು ಕುಡಿದ ನಂತರ ಸಕ್ಕರೆ ಅದು ಸ್ವೀಟ್ ಆಗುತ್ತೆ ಇಲ್ಲೋ? ಮತ್ ನಾವ್ ಇಷ್ಟೆಲ್ಲ ಧರ್ಮ ಮಾಡಿದ್ರೆ ನಮ್ಮಲ್ಲಿ ಬರ್ಲಿಲ್ಲ ಅಂತಂದ್ರೆ ನಾವು ಧರ್ಮ ಮಾಡಿ ಎದಕ್ ಬಂತು? ಮಹಾರಾಜರು ಹೇಳ್ತಾ ಇದ್ರು, ನಾನು ಬಂದಿದ್ದೆ ಅವಾಗ. ಹಾಗಿದ್ರೆ ನಾವು ಜಬರ್ದಸ್ತಿಯಾಗಿ ಧರ್ಮವನ್ನು ಮಾಡೋದೇನಾಗುತ್ತೆ ಅಂತಂದ್ರೆ ಅದು ಧರ್ಮ ಅಲ್ಲ. ನಾವು ಈ ಫೋರ್ಸೇಬಲಿ ಮಾಡೋದ್ರಿಂದ ಅದು ಧರ್ಮ ಆಗಲ್ಲ, ಯಾರೇ ಇರಲಿ ಅದು. ಆದ್ರೆ ಏನು, ಒಂದು ಆಚರಣೆ ಬರ್ಲಿ, ಡಿಸಿಪ್ಲಿನ್ ಇರ್ಬೇಕಂತೇಳಿ ಎಲ್ಲರೂ ಏನ್ ಮಾಡ್ಬೇಕಾಗತ್ತೆ, ನಮ್ ನಮ್ಮ ಮಕ್ಕಳಿಗೆ ಕಲಿಬೇಕಾಗತ್ತೆ. ನನಗನ್ಸುತ್ತೆ ಈಗಿನ ಒಂದು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೈದರಲ್ಲಿ ಮೊಬೈಲ್ ಒಂದು ಬಿಟ್ರೆ ಅಂದ್ರೆ ಎಲ್ಲ ಧರ್ಮಗಳು ಆಗ್ತವೆ. ಮೊಬೈಲ್ ಒಂದು ಬಿಟ್ರೆ ಅಂದ್ರೆ ಎಲ್ಲ ಧರ್ಮಗಳು ಕೂಡ ಇಲ್ಲೇ ಆಗ್ತವೆ. ಮೊಬೈಲ್ ಬಿಡ್ಲಿಲ್ಲ ಅಂತಂದ್ರೆ ಉಲ್ಟಾ ಆಗ್ತವೆ, ಹೌದಾ ರೀ? ಹಾ, ಮುಖ್ಯ ಉದ್ದೇಶ ಏನಂತಂದ್ರೆ ನಮ್ದು ನಾರ್ಮಲ್ ಆಗಿ ವ್ಯವಹಾರಿಕವಾಗಿ ಎಲ್ಲ ಹೇಳಿದಾರೆ ಅವ್ರೀಗ, ನೀವು ಬೈಬಾರ್ದು, ಹೊಡಿಬಾರ್ದು, ಕ್ರೋಧ ಬರಬಾರ್ದು, ನಿಮ್ಮಲ್ಲಿ ಕ್ರೋಧ ಬರಬಾರ್ದು ಅನ್ನೋದೇ ಅಷ್ಟೇ ಏನಾಗಿತ್ತು ಅಂತಂದ್ರೆ ಧರ್ಮ ಆಗಿತ್ತು ಅಂತಂದ್ರೆ, ಇದೇನಿದು ಮೆಟಲ್ ಇದೆ ರೀ, ಈಗ ಇದಕ್ಕೆ ಈಗ ಹೊಡಿತೀನಿ ನಾನು, ಶಾಂತಿ ಇದೆ ಅಲ್ಲ, ಹಾಗಿದ್ರೆ ಇದಕ್ಕೆ ಇದು ಉತ್ತಮ ಕ್ಷಮೆ ಅಲ್ಲ ರೀ, ಇದು ಇದೆ, ಸೈಲೆಂಟ್ ಆಗಿದೆ. ಆಮೇಲೆ ಗಿಡಗಳೆಲ್ಲ ಹಂಗೆ ಇದಾವೆ, ಅವು ಕೂಡ ಉತ್ತಮ ಕ್ಷಮೆ ಆಗ್ಬೋದಾಗಿತ್ತಲ್ಲ, ಬಟ್ ಅಂದ್ರ ರೀ ಇಲ್ಲ. ಯಾಕೆ ಯಾಕೆ ಅನ್ಲಿಲ್ಲ? ಯಾಕೆ ಜೀವಿ ಇಲ್ಲ? ಅಲ್ಲ, ಅದು ರಿಪ್ಲೈ ಮಾಡಲ್ವಲ್ಲ ರೀ. ನೀವು ಅದೇ ಒಬ್ಬ ಮನುಷ್ಯನಿಗೆ ಹೊಡೀರಿ, ಏನಾಗುತ್ತೆ? ವಾಪಸ್ ಹೊಡಿತಾರೆ. ಹಾಗಿದ್ರೆ ಅದು ಕ್ರೋಧ. ಮನವಚ ಕಾಯದಿಂದ ಏನ್ ಮಾಡ್ಬೇಕಾಗತ್ತೆ, ನಾವು ಕ್ರೋಧವನ್ನ ನಿಧಾನಕವಾಗಿ ಏನ್ ಮಾಡ್ಬೇಕಾಗತ್ತೆ, ಕಡಿಮೆ ಮಾಡ್ತಾ ಮಾಡ್ತಾ ಬರ್ಬೇಕು. ಇದೇನಂತಂದ್ರೆ ಇದೆಲ್ಲ ವ್ಯವಹಾರ. ನೀ ಹೊಡಿಬೇಡ, ನಾ ಬಡಿಬೇಡ, ನಾ ಬಡ್ಸ್ಕೊತೀನಿ, ಹೊಡಿ, ಇದೆಲ್ಲ ಏನಂತಂದ್ರೆ ಇದೆಲ್ಲ ವ್ಯವಹಾರದಿಂದ ಆಚರಣೆ ಬರ್ಲಿ ಅಂತ ಏನ್ ಮಾಡ್ತಿರ್ತಾರೆ, ನಿಮ್ಗೆ ಹೇಳ್ತಿರ್ತಾರೆ. ಆದ್ರೆ ಮುಖ್ಯ ಉದ್ದೇಶ ಏನಾಗಿದೆ ಅಂತಂದ್ರೆ, ಈ ಧರ್ಮವನ್ನ ನಾವು ಪ್ರಕಟಣೆ ಮಾಡ್ಕೋಬೇಕಾಯ್ತು ಅಂತಂದ್ರೆ, ಉತ್ತಮ ಅನ್ನೋದೇನಂತಂದ್ರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯದಿಂದ ಕೂಡಿರೋದು. ಈ ಕ್ಷಮ ಅನ್ನೋದೇನಂದ್ರೆ ಚಾರಿತ್ರ್ಯ ಪರ್ಯಾಯ. ಇದು ನಮ್ಮಲ್ಲೇ ಬರ್ಬೇಕಾಯ್ತು ಅಂತಂದ್ರೆ ನಾವೇನ್ ಮಾಡ್ಬೇಕಾಗುತ್ತೆ ಯೋಚನೆ ಮಾಡಿ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಒಂದೊಂದ್ಸಾರಿ ಹೇಳಿರ್ತೀನಿ, ನಾವೀಗ ಕಲಿಸ್ತೀವಿ, ಎಲ್ಲ ಮಕ್ಕಳಿಗೂ ಕಲಿಸ್ತೀವಿ. ಈ ಇನ್ನೊಂದೇನು ಹೇಳ್ಬೇಕಾಗಿತ್ತು ಅಂತಂದ್ರೆ, ನಾನು ನಾವಂತೂ ಧರ್ಮ ಈ ಇದರಲ್ಲಿ ಬಹಳ ಕಷ್ಟ ಇದೆ ಅನ್ಕೋತೀನಿ ನಾನು. ಆದ್ರೆ ನಮ್ಮ ಮಕ್ಕಳಿಗೂ ನಾವೇನ್ ಮಾಡ್ತಾ ಇಲ್ಲ ಅಂದ್ರೆ ಕಲಿಸ್ತಾ ಇಲ್ಲ. ಹಾ, ಮಿನಿಮಮ್ ಈಗ ಯಾರಾದ್ರೂ ಎಕ್ಸ್ ಟೀಚರ್ ಇದ್ದೀನಿ ಅಂತ ಹೇಳ್ತೀನಿ, ನಮ್ಮಲ್ಲಿ ಜೈನ್ ಮಕ್ಕಳು ಬರ್ತಾರಂತ ಅವ್ರಿಗೆ ಕೇಳ್ತೀನಿ, ನೀವು ಜೈನ್ ಅಂದ್ರೆ ಏನು ಗೊತ್ತೇ ಇರಲ್ಲ ಅವ್ರಿಗೆ. ಜೈನ್ ಅಂದ್ರೆ ಏನು, ಇದನ್ನ ಯಾರು ಕಲಿಸ್ಬೇಕು? ನಾವು ಮನೆಯವರೇ ಕಲಿಸ್ಬೇಕು. ಮನೆಯವ್ರು ಕಲಿಸ್ಬೇಕಂತಂದ್ರೆ ಮೊದಲು ಅವ್ರು ಬರ್ಬೇಕು, ಆಮೇಲೆ ಅವ್ರ ಮಕ್ಕಳು ಏನ್ ಮಾಡ್ತಾರೆ, ಆಟೋಮೆಟಿಕ್ ಆಗಿ ಬರ್ತಾರೆ. ಈ ರೀತಿಯಾಗಿ ನಾವೆಲ್ಲಾ ಧರ್ಮಗಳನ್ನ ಏನ್ ಮಾಡ್ತೀವಿ ಅಂತಂದ್ರೆ ಒಂದೊಂದಾಗಿ ಅದಕ್ಕೆ ಕ್ರಮಬದ್ಧವಾಗಿ ಮಾಡಿದ್ದಾರೆ. ಕ್ರೋಧ, ಮಾನ್, ಮಾಯಾಲೋಭ ಯಾವ ರೀತಿ ನಿಮ್ಮಲ್ಲಿ ಕಡಿಮೆ ಆಗುತ್ತೆ ಹಂಗೆ ಒಂದೊಂದು ಧರ್ಮ ಏನಾಗುತ್ತೆ ನಿಮ್ಗೆ ಸ್ಟೆಪ್ ವೈಸ್ ಪ್ರಕಟ ಆಗ್ತಾ ಹೋಗುತ್ತೆ. ಲಾಸ್ಟ್ ಅಲ್ಲಿ ಐದು ಪಾಪಗಳಾದ ನಂತರ ಲಾಸ್ಟ್ ಉಳಿಯುತ್ತೆ ತಪ. ತಪ ಯಾವಾಗ ಆಗುತ್ತೆ ಅಂದ್ರೆ ಇವೆಲ್ಲ ಆದ ನಂತರ ತಪ ಏನಾಗುತ್ತೆ ನಿಮ್ಮಲ್ಲಿ ಪ್ರಕಟ ಆಗುತ್ತೆ. ಉದಾಹರಣೆಗಳು ಎಲ್ಲರೂ ಹೇಳಿದ್ದಾರೆ ನಿಮ್ಗೆ. ಹಾಗಿದ್ರೆ ನಂದೇನಿದೆ ಅಂದ್ರೆ ಈಗ ಅದನ್ನೆಲ್ಲ ಕೂಡಿಸಿ ಮಿಕ್ಸರ್ ಮಾಡಿ ನಿಮ್ಗೆ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಒಂದ್ ಯಾವ್ದಾದ್ರೂ ಒಳ್ಳೆ ಅಮೃತ ತೆಗೆದು ಕೊಡ್ಬೇಕಾಗಿದೆ. ಅದಕ್ಕೆ ಏನಾಗಿದೆ ಅಂತಂದ್ರೆ ಈಗ ನಾವು ಒಳ್ಳೆ ಒಂದು ಉತ್ತಮ ಕ್ಷಮೆಯನ್ನ ನಾವು ಪ್ರ-, ಪ್ರಕಟ ಮಾಡ್ಕೋಬೇಕಾಯ್ತು ಅಂತಂದ್ರೆ, ಇನ್ನೊಂದು ನಾರ್ಮಲ್ ಆಗಿ ನಾವೆಲ್ಲ ಹೇಳ್ತೀವಿ ನೆಗೆಟಿವ್ ಇದೆ, ಹೌದಿಲ್ರಿ? ಕ್ರೋಧ ಬಿಟ್ರೆ ಕ್ಷಮೆ, ಅದನ್ನು ಬಿಟ್ರೆ ನೆಕ್ಸ್ಟ್ ಮಾರ್ಧವ, ಆರ್ಜವ, ಈ ರೀತಿ ಬಿಡೋದೆಲ್ಲ ಧರ್ಮನ ರೀ. ನೆಗೆಟಿವ್ ಇದೆ ಇಲ್ಲ ರೀ? ಅಜ್ಞಾನಿಗಳಿಗೆ ಏನಂತಾರೆ? ಜ್ಞಾನ ಇಲ್ಲ ಅವ್ರಿಗೆ ಏನಂತಾರೆ? ಅಜ್ಞಾನಿಗಳಂತಾರೆ. ಹಾಗಿದ್ದರೆ ಇದು ಉಲ್ಟಾ ಆಗುತ್ತಾರೆ, ಉಲ್ಟಾನೇ ಅಲ್ಲ ರೀ, ಉಲ್ಟಾ ಐತಿಲ್ಲ ರೀ. ಈಗ ತಿಳ್ಕೊಳ್ಳಿ, ಒಂದು ವರ್ಷದಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಒಂದು ದಿನ ಬಸ್ತಿಗೆ ಬಂದಿದ್ದಾರೆ, ನೀವು ಅವ್ರಿಗೆ ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಅಲ್ಲಿ ಮಾಡಬೇಡ, ಇಲ್ಲಿ ಮಾಡಬೇಡ ಅಂದ್ರೆ ನೆಕ್ಸ್ಟ್ ಟೈಮ್ ಬರ್ತಾರ ಅವರು? ಬರಂಗಿಲ್ಲ. ಬಟ್ ಏನು ಶಾಸ್ತ್ರಗಳಲ್ಲಿ ಏನ್ ಹೇಳಿದಾರೆ ಅಂತಂದ್ರೆ ಆಚಾರ್ಯರ ಭಾವನೆಗಳನ್ನ ಮಕ್ಕಳಿಗೆ ತಿಳಿಸ್ದಂಗೆ ಏನ್ ಮಾಡ್ಬೇಕಾಗುತ್ತೆ, ತಿಳಿಸ್ಬೇಕಾಗುತ್ತೆ. ಈಗ ಈಗ ನಿಮ್ ಮನೇಲಿ ಯಾರಾದ್ರೂ ಹೇಳ್ಬೇಕಂದ್ರೆ ನಿಮ್ ತಂದೆ ಕೊಡಪ್ಪ, ಅವನೇನ್ ಮಾಡ್ತಾ, ಅವ್ರೇನ್ ಮಾಡ್ತಾನೆ, ಹುಡುಗ ಹೋಗಿ ತಂದೆ ಕೊಡ್ತಾನೆ, ಹೌದಲ್ಲ ರೀ? ತಾಯಿ ಕೊಡು, ನೀವೇನ್ ಹೇಳ್ತೀರಾ? ಗಂಡ ಕೊಡು ಅಂತ ಹೇಳ್ತೀರಾ. ನೀವೇನೇನ್ ಹೇಳ್ತೀರಾ? ನಿಮ್ ತಂದೆ ಕೊಡು, ಗಂಡ ಕೊಡು ಅಂತಂದ್ರೆ ಕೊಡಂಗಿಲ್ಲ ಅವರು. ಹಂಗಾಗಿ ತಿಳಿಸುವ ರೀತಿ ಏನಾಗಿರುತ್ತೆ ಅಂದ್ರೆ ಈ ರೀತಿ ಆಗಿರುತ್ತೆ. ಈ ಉತ್ತಮ ಕ್ಷಮೆಯನ್ನು ನಾವೆಲ್ಲರೂ ಪ್ರಕಟ ಮಾಡ್ಕೋಬೇಕಾಯ್ತು ಅಂತಂದ್ರೆ ಮೊದಲನೇದಾಗಿ ಯಾ ನಾವ್ ಏನ್ ಮಾಡ್ತಾ ಇದ್ದೀವಿ ಅನ್ನೋದು ಮೊದಲೊಂದ್ ಸೆಕೆಂಡ್ ಯೋಚನೆ ಮಾಡಿ. ಯಾವುದೇ ಕ್ರಿಯೆ ಮಾಡಿ ನೀವು, ಯಾವುದೇ ಕ್ರಿಯೆ ಮೊದಲೊಂದ್ ಸೆಕೆಂಡ್ ಯೋಚನೆ ಮಾಡಿ, ಎದಕ್ ಮಾಡ್ಬೇಕು, ಆಮೇಲೆ ಆ ಕ್ರಿಯೆಯನ್ನು ಮಾಡಿ. ಅದರಿಂದ ನಿಮಗೇನಾಗುತ್ತೆ ತಿಳಿಯುತ್ತೆ ಏನಿದೆ ಅನ್ನೋದು. ಸುಮ್ನೆ ಎಲ್ಲರೂ ಮಾಡ್ತಾ ಹೋಗ್ತಿದ್ದಾರೆ, ನಾವು ಅದ್ರ ಹಿಂದಿಂದ ಹೋಗ್ತಿದೀವಿ, ಇದು ನಿಮ್ಗೇನು ಅರ್ಥ ಆಗೋದಿಲ್ಲ. ನಾವೆಲ್ಲ ಹೇಳ್ ಈಗ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಕರೀತಿರ್ತಾರೆ, ಎಲ್ಲರೂ ಹೇಳ್ತಿರ್ತಾರೆ, ಬಟ್ ನಮ್ಮಲ್ಲಿ ಪರಿವರ್ತನೆ ಆಗುವುದು ಬಹಳ ಕಷ್ಟ ಆಗುತ್ತೆ.
ಇನ್ನೊಂದು ಕಷ್ಟ ಯಾಕಂತಂದ್ರೆ ದಿನಮಾನಗಳು ಅದೇ ರೀತಿಯಾಗಿದೆ. ಮೊದಲೆಲ್ಲ ಆ ರೀತಿ ಇರಲಿಲ್ಲ, ಈಗೆಲ್ಲ ಮೊಬೈಲ್ ಬಿಟ್ರೇನೆ ಧರ್ಮ ಆಗುತ್ತೆ ಅಂತ ಮೊದಲೇ ಹೇಳಿದ್ದೀನಿ ನಿಮ್ಗೆ. ಹಾಗಾಗಿ ಎಲ್ಲ ಅದರಲ್ಲೇ ಬ್ಯುಸಿ ಇರೋದ್ರಿಂದ ಈಗಿನ ಒಂದು ಜನರ ಮೆಂಟಾಲಿಟಿ ಬಹಳಷ್ಟು ಏನಾಗಿದೆ ಅಂತಂದ್ರೆ ಬದಲಾಗ್ತಾ ಇದೆ. ಮೊದಲಷ್ಟು ಜನ ಕ್ರೋಧಿ ಇರಲಿಲ್ಲ, ಈಗ ಅನಿಸುತ್ತೆ ಕ್ರೋಧಿ ಬಹಳ ಆಗಿದ್ದಾರೆ. ನೀವು ಒಂದೆರಡು ನಿಮಿಷ ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ಆಮೇಲೆ ನೋಡಿ ಏನಾಗುತ್ತೆ ಅಂತ. ಊಟ ಮಾಡಲ್ಲ, ಇದೆಲ್ಲ ಏನ್ ಮತ್ತೆ ಇದು ಕ್ರೋಧ ಅಲ್ಲ ರೀ, ಹೌದಲ್ಲ? ಇನ್ನೊಂದು ಏನಾಗಿದೆ ಅಂದ್ರೆ ನಾವು ಅವರಿಗೆ ಮೊದಲಿಂದನೂ ಹ್ಯಾಬಿಟ್ ಮಾಡಿಸ್ಬಿಟ್ಟಿದೀವಿ, ಹಂಗಿದ್ರೆ ಅದು ಹ್ಯಾಬಿಟ್ ಆಗಿಬಿಟ್ಟಿದೆ. ಅದನ್ನು ಬಿಡಿಸಿದ್ರೆ ಏನಾಗುತ್ತೆ ಅಂದ್ರೆ ಕರೆಕ್ಟ್ ಆಗಿರುತ್ತೆ. ಇಲ್ಲಿ ಏನು ಚರ್ಚೆ ಮಾಡ್ಬೇಕಾಗಿದೆ ಅಂದ್ರೆ ಮುಖ್ಯ ವಿಶೇಷ ಏನಂತಂದ್ರೆ, ಈ ಒಂದು ಧರ್ಮ ಏನಿದೆ ಅಲ್ಲ, ಇದನ್ನ ನಾವು ಪ್ರಕಟ ಮಾಡ್ಕೋಬೇಕಾಯ್ತು ಅಂತಂದ್ರೆ ಏನ್ ಮಾಡ್ಬೇಕು? ಬಸ್ತಿಗೆ ಬರ್ಬೇಕಾ, ಪೂಜೆ ಅರ್ಚನೆ ಮಾಡ್ಬೇಕಾ, ಲೋಪಿ ಮಾಡ್ಬೇಕಾ, ಏನ್ ಮಾಡ್ಬೇಕು? ವಿಶೇಷವಾಗಿ ಎಲ್ಲರೂ ಹೇಳ್ತಿರ್ತಾರೆ, ಏನು ಉಪದೇಶ ಕೊಡ್ತಾರೆ ನಿಮ್ಗೆ? ಏನು ಉಪದೇಶ ಕೊಡ್ತಾರೆ? ಅಲ್ಲ, ಅದು ನಿಮ್ಮ ಕ್ರಿಯೆ, ಅದು ಆ ಕ್ರಿಯೆಗಳನ್ನ ಮಾಡ್ಲೇಬೇಕು. ಎಷ್ಟರವರೆಗೂ ನೀವು ಸ್ವಾಧ್ಯಾಯ ಮಾಡಲ್ಲ ಅಷ್ಟರವರೆಗೂ ಏನಾಗಲ್ಲ ಅಂತಂದ್ರೆ ನಿಮ್ಗೆ ಆ ಏನ್ ವಿಷಯ ಇದೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಈಗ ನಾವು ಹೇಳ್ತೀವಪ್ಪ, ಹಿಂಗ್ ಮಾಡಿದ್ರೆ ಹಿಂಗ, ಯಾವ್ದೋ ಒಂದು ವಿಷಯ ಹೇಳ್ತೀವಿ ಈಗ ನಿಮ್ಗೆ, ಅನಂತ ಅನುಬಂಧಿ, ಪ್ರತ್ಯಾಖ್ಯಾನ, ಅಪ್ರತ್ಯಾಖ್ಯಾನ, ಸಂಜ್ವಲನ, ಹಿಂಗಂದ್ರೆ ಏನನ್ನೋದು ಗೊತ್ತಬೇಕಲ್ಲ. ಶಾಸ್ತ್ರಿಗಳು ಕಲ್ತಿರ್ತಾರೆ, ಬಂದು ಹೇಳ್ತಾರೆ ನಿಮ್ಗೆ. ಈಗ ನೀವು ಅದನ್ನು ಓದೇ ಇರ್ಲಿಲ್ಲ ಅಂತಂದ್ರೆ ಹಂಗಂದ್ರೆ ಏನನ್ನೋದು ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕೀಗ, ಹೌದಿಲ್ಲ ರೀ? ಅದನ್ನ ನಾವೇನ್ ಮಾಡ್ಕೋಬೇಕು, ತಿಳ್ಕೋಬೇಕು. ಸಾಮಾನ್ಯವಾಗಿ ಈಗಂತೂ ನನಗ ನನಗನ್ಸುತ್ತೆ ಈಗ ಧರ್ಮ ಮಾಡೋದು ಕಷ್ಟ ಇಲ್ಲ, ಬಹಳ ಈಸಿ ವೇ ಆಗಿದೆ. ಯಾಕೆ ಹೇಳ್ರಿ? ಯಾಕೆ ಹೇಳಿ? ಯಾಕಂತಂದ್ರೆ ನಿಮ್ಗೆ ಯಾವ ವಿಷಯ ಬೇಕು ಅದೆಲ್ಲ ನಿಮ್ಗೆ ಆಲ್ರೆಡಿ ಉಪಲಬ್ಧ ಇದೆ. ನೆಟ್ಟಲ್ಲಿ ಹೊಡೆದ್ರಿ ಅಂತಂದ್ರೆ ಯಾವ ಪ್ರವಚನ ಬೇಕು, ಪ್ರವಚನನೂ ಇದೆ. ನಿಮ್ಗೆ ಯಾವ ವಿಷಯ ತಿಳಿಯಲ್ಲ ಅದ್ ವಿಷಯ ಹೇಳಿದ್ರೆ ಅದು ಆಟೋಮೆಟಿಕ್ ಆಗಿ ಎಲ್ಲ ಸ್ಟೆಪ್ ವೈಸ್ ಹೇಳುತ್ತೆ ಈಗ ಅದು. ಹಾಗಿದ್ದಾಗ ಮಾಡೋರು ಯಾರೀಗ? ನಾವಷ್ಟೇ. ಅಲ್ಲೇ ಕಡಿಮೆ ಆಗಿದೆ ಈಗ. ಎಲ್ಲ ಎಲ್ಲಾನು ಈಗ ನಿಮ್ಮ ಹತ್ರ ಇದೆ, ಏನ್ ಬೇಕು ಅದೆಲ್ಲ ನಿಮ್ಗೆ ಸಿಗುತ್ತೆ, ಹೌದಾ? ಬಟ್ ನಾವು ಅದನ್ನ ಮಾಡಕ್ಕೆ ಸಾಧ್ಯ ಇಲ್ಲ. ನಾವು ರೀಲ್ ಮಾ ರೀಲನ್ನ ಯಾವಾಗ ನೋಡ್ಬೇಕು, ಆಮೇಲೆ ಪ್ರವಚನ ಯಾವಾಗ ಕೇಳಬೇಕು, ಹೌದಲ್ಲ ರೀ? ಅದಕ್ಕೆ ನಾನು ಹೇಳೋದಿಷ್ಟೇ, ಒಂದು ನೀವು ಕ್ರೈಟೇರಿಯಾ ಮಾಡ್ಕೊಂಬಿಡಿ. ಕ್ರೈಟೇರಿಯಾ ಅಂತಂದ್ರೆ ನಿಧಾನ. ಈಗ ಸಪೋಸ್ ಮಾರ್ನಿಂಗ್ ಬಸ್ಸಿಗೆ ಬರ್ತೀರಿ, ಸಾಯಂಕಾಲ ಬರಕ್ ಆಗ್ತಿಲ್ಲ ಅಂತ ಮಿನಿಮಮ್ ಯಾರ್ದಾದ್ರೂ, ಯಾರದೇ ಮಹಾರಾಜ್ ಇರ್ಲಿ ಮಾತಾಜಿ ಇರ್ಲಿ, ಯಾರು ಹೇಳ್ತಾರ ಅವ್ರದ್ದು ಒಂದು ಪ್ರವಚನ ಕನ್ನಡದಲ್ಲೂ ಹೇಳ್ತಿರ್ತಾರೆ, ಅದನ್ನ ಕೇಳೋದು. ಯಾಕೆ ಕೇಳಬೇಕು? ಈಗ ನನಗೊಂದು ಕ್ವಶನ್ ಕೇಳ್ತಿರ್ತಾರೆ ಎಲ್ಲರೂ, ನೀವು ಶಾಸ್ತ್ರಿ ಆಗಿದ್ದೀರಾ, ಇಷ್ಟೆಲ್ಲ ಓದಿದ್ದೀರಾ, ಓದಿದ್ದೀರಾ ಅಂದ್ರೆ ನಾವು ಓದ್ಬೇಕಾಗತ್ತೆ. ಹಾಗಿದ್ರೆ ಇದರಿಂದ ಜೈನ ಧರ್ಮ ಕಲಿಯೋದ್ರಿಂದ ಏನ್ ಪ್ರಾಫಿಟ್ ಆಗುತ್ತೆ? ಇವತ್ತು ಹೇಳ್ತಿದ್ರು ಮಹಾರಾಜರು, ಅಲ್ಲೆಲ್ಲ ಅಂಗಡಿ ಎಲ್ಲ ಬಂದ್ ಮಾಡಿರ್ತಾರೆ, ನೀವೇನ್ ಬಂದ್ ಮಾಡಂಗಿಲ್ಲ. ಹಾಗಿದ್ರೆ ನೀವು ಮೋಕ್ಷ ಮಾರ್ಗ ಪ್ರಕಾಶ ಎಲ್ಲ ಓದ್ರಿ ಅಂದ್ರೆ ಅಲ್ಲೊಂದು ದೃಶ್ಯ ಬರುತ್ತೆ, ಯಾಕೆ ಹೇಳ್ತಿದ್ದೀನಿ ಅನ್ನೋದು ನೀವು ತಿಳ್ಕೊಳ್ಳಿ ಅಂತ. ಸ್ವಲ್ಪ ವಿಷಯದಿಂದ ಇದೆ, ಎರಡು ನಿಮಿಷ ಹೇಳಿ ಮುಗಿಸ್ ಅದು ತಗೊಂಡು ಇಲ್ಲಿ ಬರ್ತೀನಿ. ಈಗ ನಮಗೇನ್ ಅನ್ಸುತ್ತೆ, ನಾವು ಇಷ್ಟು ದಾನ ಕೊಟ್ರೆ ನಾವು ದಾನಿಗಳಾದ್ವಿ, ನಾವು ಅಷ್ಟು ಮಾಡಿದ್ವಿ, ಅದ್ ಮಾಡಿದ್ವಿ, ನಾವು ಎಲ್ಲ ಮಾಡಿದ್ರು ನಾವು ಧರ್ಮ ಆಗುತ್ತೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಯಾಕಂತಂದ್ರೆ ನೀವೇನ್ ಮಾಡ್ತಿದ್ರೆ ಅದರಲ್ಲಿ ರಾಗ ಇರಬಾರ್ದು. ಯಾಕಂದ್ರೆ ರಾಗ ಇದ್ದಲ್ಲಿನೇ ಕ್ರೋಧ ಉತ್ಪತ್ತಿ ಆಗುತ್ತೆ. ಹೆಂಗ ಅನ್ನೋದು ನಾನು ಹೇಳ್ತೀನಿ ಆಮೇಲೆ. ರಾಗ ಇಲ್ಲದೆ ಎಲ್ಲಾ ಕೆಲಸಗಳನ್ನ ಮಾಡಿ ನಿಮ್ಗೆಲ್ಲ ಏನಾಗುತ್ತೆ, ಅದು ಪ್ರಾಫಿಟ್ ಇರುತ್ತೆ. ನಿಮ್ಗೆ ಇನ್ನೊಂದು ನೆನಪಿರ್ಬೇಕು, ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಬರ್ದಿದ್ದಾರೆ ಕರೆಕ್ಟ್ ಅಕ್ಷರಗಳಲ್ಲಿ, ಅದಂತಾದಿಗೆ ಪ್ರಯೋಜನ ಸಿದ್ಧಿಯಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಆ ಈಗ ನಮ್ಮ ಅಕೌಂಟ್ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಇದೆ ಅಂತ ತಿಳಿಯಿರಿ. ನೀವೇನ್ ಮಾಡ್ತೀರಾ? ಎಫ್ ಡಿ ಇಟ್ಟಿದ್ದೀರಾ. ಎಫ್ ಡಿ ಇಟ್ಟರೆ ಏನಾಗುತ್ತೆ ರೀ? ಅದು ಡಬಲ್ ಆಗುತ್ತೆ. ಈಗ ನೀವು ಬಸ್ತಿಗೆ ಬಂದಿದ್ದೀರಾ, ಈಗ ನಾನು ಹೇಳ್ತಿದ್ದೀನಿ, ಪ್ರವಚನ ಕೇಳ್ತಿದ್ದೀರಾ, ಮಹಾರಾಜಿ ಹೇಳಿದ್ರೆ ಅದು ಕೇಳಿದ್ರಿ, ದರ್ಶನ ಮಾಡಿದ್ರಿ, ನಿಮ್ಮ ಭಾವನೆಗಳೇನಾದ್ರೂ ಯಾವಾಗ ಸ್ವಲ್ಪ ಶುದ್ಧ ವಿಶುದ್ಧ ಈ ರೀತಿ ಸ್ಟೆಪ್ ಆಗ್ತವೆ. ಅದರಿಂದ ನಿಮಗೆ ಪುಣ್ಯ ಬಂದಾಗುತ್ತೆ. ಓಕೆ ರೀ. ಅಲ್ಲೇನ ಹೇಳಿದ್ದಾರೆ ಅಂತಂದ್ರೆ, ಈಗ ಪುಣ್ಯ ಬಂದಾಗಿದೆ ನಿಮ್ದು, ಅಕೌಂಟಲ್ಲಿ ರೊಕ್ಕ ಜಾಸ್ತಿ ಆಗುತ್ತೆ. ಬಟ್ ಈ ಪುಣ್ಯ ಹೆಂಗಿದೆ ಅಂದ್ರೆ, ರಿವರ್ಸ್ ಗೇರ್ ಆಯ್ತು ಅಂತಂದ್ರೆ ಎಷ್ಟೇ ಪುಣ್ಯ ಮಾಡಿರಿ ನೀವು, ಅದೆಲ್ಲ ರಿವರ್ಸ್ ಆಗಿ ಪಾಪ ಆಗಿ ಏನಾಗುತ್ತೆ, ಪರಿವರ್ತನೆ ಆಗುತ್ತೆ. ಅದಾಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಜೀವನದಲ್ಲಿ ಕಷ್ಟಗಳೇನಾಗುತ್ತೆ ರೀ, ಬರಕ್ಕೆ ಪ್ರಾರಂಭ ಆಗ್ತವೆ. ಅದು ಬರಬಾರ್ದು ಅಂತಂದ್ರೆ ನಾವೇನ್ ಮಾಡ್ಬೇಕು, ಏನ್ ಮಾಡ್ಬೇಕ್ರಿ? ಬಸ್ತಿಗೆ ಬರ್ಬೇಕು. ಅದಾಗಬಾರ್ದಂತ ಬರ್ಬೇಕಾ ಅಥವಾ ನಾವು ಬರ್ಬೇಕಂತ ಬರ್ಬೇಕಾ? ಅದ್ ಆಗಬಾರ್ದಂತ ಬಂದ್ರೆ ಏನಾಗಲ್ಲ, ನಾವು ಬರ್ಬೇಕಂತ ಬರ್ಬೇಕಷ್ಟೇ. ಈಗ ನಾನು ಪುಣ್ಯ ಮಾಡ್ತೀನಿ ಅಂತ ಬಸ್ತಿಗೆ ಬಂದ್ರೆ ಅದು ಪುಣ್ಯ ಆಗಲ್ಲ, ಅದು ಪಾಪ ಆಗುತ್ತೆ. ನಾನ್ ನಮ್ಮ ಭಕ್ತಿಯಿಂದ ನಾವೇನ್ ಮಾಡ್ಬೇಕಂತಂದ್ರೆ ಅದು ಬಯಸ್ಬೇಕಂತ. ಈಗ ಉತ್ತಮ ಕ್ಷಮ ಆಗ್ಲಿ ಅಂತ ನಾನು ಕೇಳಕ್ ಬರ್ತೀನಿ ಅಂತಂದ್ರೆ ಅದು ಉಲ್ಟಾ ಆಗುತ್ತೆ. ನೀವೇನು ಅದು ಪ್ರಾಪ್ತಿ ಆಗ್ಲಿ ಅಂತ ಒಂದು ಭಾವನೆಯನ್ನು ಇಟ್ಕೊಂಡು ಬಂದ್ರೆ, ಈಗ ನಾನು ಬಸ್ತಿಗೆ ಬಂದ ನಂತರ ಭಗವಂತ ಆಗ್ಬೇಕಂತ ಒಂದು ಇಚ್ಛೆಯಿಂದ ಬಂದ್ರೆ ಅಂದ್ರೆ ಅದು ನಿಮ್ ಪುಣ್ಯ. ನನಗೆ ಇಲ್ಲಿ ಬಂದ ನಂತರ ಪುಣ್ಯ ಆಗತ್ತಪ್ಪ, ನನಗೆ ಸುಖ ಸಮೃದ್ಧಿ ಎಲ್ಲ ಸಿಗುತ್ತೆ ಅಂತೇಳಿ ನಾನು ಬಂದೆ ಅಂದ್ರೆ ಇದು ಪಾಪ ಆಗುತ್ತೆ. ಈ ರೀತಿ ಇರುತ್ತೆ. ಹಾಗಿದ್ರೆ ನಾವೀಗ ಉತ್ತಮ ಕ್ಷಮೆ ಧರ್ಮವನ್ನ ಪ್ರಕಟ ಮಾಡ್ಕೋಬೇಕಾಗಿದೆ. ಆಮೇಲೆ ಈಗ ಎಲ್ಲರೂ ಹೇಳ್ತಾರೆ ಇದು ಇದನ್ ಬಿಡಿ, ಹಿಂಗ್ ಮಾಡಬಾರ್ದು, ಮಾ ಎಷ್ಟೆಷ್ಟು ಕಷಾಯಗಳನ್ನ ಕಡಿಮೆ ಮಾಡ್ತೀರಾ ಅಷ್ಟಷ್ಟು ಪ್ರಕಟ ಆಗುತ್ತೆ. ಆಮೇಲೆ ಕ್ರೋಧ ಅಂತಂದ್ರೆ ಈಗ ಹೇಳಿದ್ದಾರೆ ಸಿಟ್ಟು ಮಾಡುವುದು, ಹೌದಾ ರೀ? ಆಮೇಲೆ ಅದರಲ್ಲಿ ಎರಡು ಪ್ರಕಾರ ಹೇಳಿದ್ದಾರೆ ನಿಮ್ಗೆ. ಏನಂತಂದ್ರೆ ಮನವಚನ ಕಾಯದಿಂದ ಬಂದಾಗ ಏನಾಗುತ್ತೆ, ಅದು ರಿಫ್ಲೆಕ್ಷನ್ ಗೊತ್ತಾಗುತ್ತೆ.
ಈಗ ಉದಾಹರಣೆ ಹೇಳ್ತಾರೆ, ನಮ್ಮ ಗುರುಗಳು ಒಂದು ಉದಾಹರಣೆ ಹೇಳಿದ್ದಾರೆ, ಇವತ್ತು ಹೇಳ್ತೀನಿ. ಸಪೋಸ್ ಈಗ ನಿಮ್ಗೊಂದು ರತ್ನ ಕೊಡ್ತೀನಿ ನಾನು. ಏನ್ ಕೊಡ್ತೀನಿ? ಎಂಟು ಕೋಟಿ ರತ್ನ ಇದೆ ಅದು. ಯಾವುದು ನಾನು ಕೊಡ್ತೀನಿ ಅದು ಎಂಟು ಕೋಟಿ ಇದೆ. ಬಟ್ ಅದಕ್ಕೆ ತಗೋಬೇಕಾದ್ರೆ ಒಂದು ನಿಯಮ ಇದೆ. ತಗೋಕ್ಕಿಂತ ಮೊದಲು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ನೂರು ಬೇಗಳಗಳನ್ನ ಬೈತಾರೆ. ತಗೋತೀರಾ ಇಲ್ಲೋ? ತಗೋತೀರಾ ಇಲ್ಲ? ರತ್ನ ತಗೋತಾರೋ ಇಲ್ಲ? ತಗೋತಾರೆ, ತಗೋತಾರೆ. ನೀ ಯಾಕಂತಂದ್ರೆ ರತ್ನ ಇದೆ, ಅದು ರತ್ನ ತಗೋತಾರೆ. ಎದಕ್ ತಗೊಂಡ್ರಿ ನೀವು? ಅವಾಗ ನಿಮಗೆ ಅನಿಸ್ಲಿಲ್ವಾ ನನಗ್ ಬೈತಿದ್ದಾನಂತ ಅನಿಸ್ಲಿಲ್ವಾ?
ಲಾಭ ಇರುತ್ತೆ. ಎಂಟು ಕೋಟಿ ಲಾಭ.
ನಿಮ್ಮ ನಿಮ್ದು ಉದ್ದೇಶ ಎಲ್ಲಿತ್ತು? ರತ್ನ ಮೇಲೆ ಇತ್ತು. ಹಾಗಾಗಿ ನಿಮ್ಗೆ ಯಾರು ಬೈದ್ರು ಏನೂ ಅನ್ಸಿಲ್ಲ. ಈಗ ಜಾಬ್ ಮಾಡೋರ್ಗೆ ಏನಾಗಿತ್ತು ಅಂದ್ರೆ ನಮ್ಮ ಹೆಡ್ಗಳು ಏನ್ ಮಾಡ್ತಿರ್ತಾರೆ, ಬೈತಿರ್ತಾರೆ. ನಿಮ್ದು ಉದ್ದೇಶ ಏನು? ತಿಂಗಳಾದ ನಂತರ ನನ್ನ ಅಕೌಂಟಲ್ಲಿ ಎಷ್ಟು ಸ್ಯಾಲ್ರಿ ಇದೆ ಅಷ್ಟು ಬಂದ್ರೆ ಆಯ್ತು, ಬೈದ್ರೆ ಬೈಬಾರ್ದು ಬಿಡಪ್ಪ ಅಂತ ಏನ್ ಮಾಡ್ತಿರ್ತೀರಿ, ಬೈತೀರಾ, ಹೌದಲ್ಲ ರೀ? ಹಾಗಿದ್ರೆ ಇದು ಉತ್ತಮ ಕ್ಷಮೆ ಅಲ್ಲ, ಆಯ್ತಾ ರೀ? ಆಗ್ಲಿಲ್ಲ. ಏನ್ ಹೇಳ್ತಾರೆ ಅಂತಂದ್ರೆ ಈ ಉತ್ತಮ ಕ್ಷಮೆದ ಮುಖ್ಯ ಉದ್ದೇಶನೇ ಇನ್ನವರೆಗೂ ಯಾರು ಯಾಕೆ ತಿಳಿತಿಲ್ಲ ಅನ್ನೋದು ಬಹಳ ಒಂದು ಜಟಿಲ ವಿಷಯನೂ ಇದೆ ರೀ. ಆಮೇಲೆ ಅಷ್ಟು ಬೇಗ ಅದು ಅರ್ಥ ಆಗೋದು ಅಷ್ಟು ಬಹಳ ಕಠಿಣ ಇದೆ. ಆ, ಸ್ವಾಧ್ಯಾಯ ಮಾಡಬೇಕು, ಯಾಕಂತಂದ್ರೆ ಅದು ರುಟೀನಲ್ಲಿ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಏನ್ ಹೇಳ್ತಾರೆ ಅಂತಂದ್ರೆ, ಈಗ ನಾನು ಹೇಳ್ತೇನೆ, ನಾನು ಇಲ್ಲಿ ಬಂದಿದ್ದೀನಿ, ನಿಮ್ ಜೊತೆ ಏನು ಜಗಳ ಇಲ್ಲ, ನಾನು ನಿಮ್ಗೆ ಉತ್ತಮ ಕ್ಷಮೆ ಅಂತ ಹೇಳಿ ಹೋಗ್ತೀನಿ. ಮೇನ್ ಹೇಳ್ಬೇಕಾಗಿದ್ದು ನಮ್ಮ ಆತ್ಮನಿಗೆ. ನಾವೇನ್ ಮಾಡ್ತೀವಿ, ಅನಂತಾನದಿಂದ ಇವತ್ತು ಮನುಷ್ಯರಲ್ಲಿ ಇದ್ದೀನಿ, ನಾಳೆ ಸತ್ಯ ಅಂದ್ರೆ ಇನ್ನೊಂದು ಎದರಲ್ಲಿ ಇದಕ್ಕೆ ಹೋಗ್ತೀನಿ. ನಾವು ಇದನ್ನ ಯಾವತ್ತೂ ನೋಡಕ್ಕೇನೆ ಸಾಧ್ಯ ಇಲ್ಲ. ನಾವು ಮಾಡ್ತಿರೋದು ಎಲ್ಲಿ ಅಂತಂದ್ರೆ ಇದನ್ನೊಂದು ಬಿಟ್ಟಿದ್ದೀವಿ, ಉಳಿದು ಎಲ್ಲ ನೋಡ್ತಾ ಇದ್ದೀವಿ. ನಾವು ಮಾಡ್ಬೇಕಾಗಿರೋದೇನು, ಉಳಿದೆಲ್ಲ ಬಿಡಬೇಕು, ಇದನ್ನು ನೋಡ್ಬೇಕು. ಈಗ ನಿಮ್ಗೆ ನೂರು ರೂಪಾಯಿ ತೆಗೆದು ಕೊಡ್ತಾರೆ ತಿಳ್ಕೊಳ್ಳಿ, ಈಗ ನೂರು ರೂಪಾಯಿ ಬೆಲೆ, ಅದು ನೂರು ರೂಪಾಯಿ ಹಿಂಗಿದ್ರು ನೂರು ರೂಪಾಯಿ ಇರುತ್ತೆ, ಅದನ್ನ ಹಿಂಗ್ ಮಾಡಿ ಹಿಂಗ್ ಡಸ್ಟ್ಬಿನ್ಗೆ ಹಾಕಿದ್ರು ನೂರು ರೂಪಾಯಿ ಇರುತ್ತೆ, ನಿರ್ನ್ಯಾಗ ಮುನಿಸ್ ತಂದಿಟ್ರು ನೂರು ರೂಪಾಯಿ ಇರುತ್ತೆ. ಅದೇ ನಮ್ಮ ಆತ್ಮ. ನಮ್ಮ ಆತ್ಮ ಅನಾದಿ ಕಾಲದಿಂದನೂ ಇಲ್ಲೇ ಇದೆ ರೀ. ಅದು ಹಿಂಗೆಲ್ಲ ಆಗಿ ಆಗಿ ಆಗಿದ್ರು ಇಲ್ಲೇ ಇದೆ. ಬಟ್ ನಾವು ಅದಕ್ಕೆ ಕ್ಷಮೆಯನ್ನು ಏನ್ ಮಾಡ್ತಾ ಇಲ್ಲ, ಕೇಳ್ತಾ ಇಲ್ಲ. ಹಾಗಾಗಿ ನಮ್ಗೇನಾಗ್ತಾ ಇಲ್ಲ ರೀ, ಉತ್ತಮ ಕ್ಷಮೆ ಪ್ರಕಟ ಆಗ್ತಾ ಇಲ್ಲ. ಕ್ಷಮೆ ಎಲ್ಲರಿಗೂ ಇದೆ, ಬಟ್ ಉತ್ತಮ ಕ್ಷಮೆ ಬೇಕಂತಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ನಮ್ಮ ಆತ್ಮವನ್ನು ಏನ್ ಮಾಡ್ಬೇಕಾಗತ್ತೆ, ತಿಳಿಬೇಕು. ನಮ್ಮ ಆತ್ಮಕ್ಕೆ ನಾವು ಕ್ಷಮೆ ಕೇಳ್ಬೇಕು. ಹಾಗಿದ್ರೆ ಆತ್ಮಕ್ಕೆ ಹೆಂಗ್ ಕ್ಷಮೆ ಕೇಳ್ತಾರೆ? ಆತ್ಮ ಕಾಣಂಗೇ ಇಲ್ಲಲ್ಲ ರೀ ಅನ್ಬೇಕಲ್ಲ ನೀವು, ಹೌದಲ್ಲ ರೀ? ಆತ್ಮ ಕಾಣತ್ತಾ? ಯಾರಿಗಾದ್ರೂ ಕಾಣಿದೆಯೇನ್ರಿ ಆತ್ಮ? ಇಲ್ಲ.
ಅನುಭವಕ್ಕೆ ಬರುತ್ತೆ. ಅವಲಿಂಗಿ ಸಂತರಿಗೆ, ಮುನಿರಾಜರಿಗೆ ಬರುತ್ತೆ, ಆರು ತಿಂಗಳಿಗೊಮ್ಮೆ ಆಗ್ತಾ ಇರುತ್ತೆ. ಆಮೇಲೆ ಸಮಯ ಸಾರದಲ್ಲಿ ಹೇಳ್ತಾರೆ, ಈಗ ಅಂದ್ರೆ ಹೇಳೋ ಸ್ಟೈಲ್ಸ್ ಬೇರೆ ಬೇರೆ ಇದೆ. ಕರ್ಮಾನುಯೋಗದಲ್ಲಿ ಈ ಕರ್ಮ ಮಾಡಿದ್ರೆ ಈ ರೀತಿ ಆಗತ್ತೆ ಅಂತ ಹೇಳ್ತಾರೆ, ಚರ್ಮಾನುಯೋಗದಲ್ಲಿ ಈ ಆಚರಣೆ ಮಾಡಿದ್ರೆ ನೀವು ಈ ರೀತಿ ಆಗತ್ತೆ ಅಂತ ಹೇಳ್ತಾರೆ, ಪ್ರಥಮಾನ್ಯದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೀವು ಈ ಭಯವನ್ನ ತೋರಿಸಿ ನೀವು ಧರ್ಮಕ್ಕೆ ಬರ್ರಿ ಅಂತ ಹೇಳ್ತಾರೆ. ದ್ರವ್ಯಾನುಯೋಗ ಏನ್ ಹೇಳುತ್ತೆ ಅಂತಂದ್ರೆ ಈ ಧರ್ಮವನ್ನು ಪ್ರಕಟ ಮಾಡೋ ಅವಶ್ಯಕತೆನೇ ಇಲ್ಲ, ಆಲ್ರೆಡಿ ಪ್ರಕಟ ಆಗಿದೆ. ಏನಾಗಿದೆ ರೀ? ಈ ಧರ್ಮ ಏನಿದೆ ಅಲ್ಲ ನಿಮ್ಗೆ ಆಲ್ರೆಡಿ ಇದೆ ಗುಣ ಅದು. ಈ ಧರ್ಮ ಅಂದ್ರೆ ಇವೆಲ್ಲ ಗುಣಗಳು, ಪ್ರತಿಯೊಂದು ನಾವು ಗುಣ ಅಂತ ಇದೆಲ್ಲ ಒಂದರಲ್ಲೇ ಇರೋದು. ಈ ಉತ್ತಮ ಕ್ಷಮ ಮಾಡಿದವೇನ್ ಬೇರೆ ಬೇರೆ ಅಲ್ಲದೆ ಇವೆಲ್ಲ ಲಕ್ಷಣಗಳು. ಡೈಲಿ ಇವತ್ತು ನಾವು ಲಕ್ಷಣಗಳನ್ನ ಹೇಳ್ತೀವಿ, ಬಟ್ ಅದೆಲ್ಲ ಇರೋದೆಲ್ಲಿ ಒಂದರಲ್ಲೇ ಇರುತ್ತೆ. ಎಟ್ ಎ ಟೈಮಲ್ಲಿ ಎಲ್ಲ ಪ್ರಕಟ. ಹಿಂಗಲ್ಲ, ಇವತ್ತು ಉತ್ತಮ ಕ್ಷಮೆ ಆಯ್ತಂದ್ರೆ ಇವತ್ತು ಪ್ರಕಟ ಆಯ್ತು, ನಾಳೆ ಮತ್ತೆ ಹೋಯ್ತು, ನಾಡ್ದು ಅದು ಪ್ರಕಟ ಆಯ್ತಲ್ಲ. ಎಲ್ಲ ಎಟ್ ಎ ಟೈಮಲ್ಲಿ ಏನಾಗುತ್ತೆ ನಿಮಗೆ ಪ್ರಕಟ ಆಗಿರುತ್ತೆ. ಇದು ಬರ್ಬೇಕಾಯ್ತು ಅಂತಂದ್ರೆ ನಾವೇನ್ ಮಾಡ್ಬೇಕಂತಂದ್ರೆ, ಜೋರ್ ಜೋರ್ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಾನೇ ಅಲ್ಲ, ನೀವು ಶಾಸ್ತ್ರ ಸ್ವಾಧ್ಯಾಯ ಮಾಡಿದ್ರು ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನೀವು ತತ್ವ ಚಿಂತನೆ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗದು ಗೊತ್ತಾಗಲ್ಲ. ಯಾಕಂತಂದ್ರೆ ನಾವು ಆತ್ಮನನ್ನ ನೋಡಿಲ್ಲ, ಆತ್ಮ ಹೆಂಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಬರೀ ಕೇಳ್ತಿದ್ವಿ. ನಮ್ಮಲ್ಲೇನ್ ಹೇಳ್ತಾರೆ ಅಂತಂದ್ರೆ, ನಮ್ಮ ಗುರುಗಳ ಗುರು ಇದ್ದರು ಒಬ್ರು, ಆತ್ಮ ಅಂತಕ್ಕಂಥ ಒಂದು ಶಬ್ದ ಕೇಳಿದ್ರೇನೆ ಪುಣ್ಯಾತ್ಮರವರು. ಏನ್ ಮಾಡೋದು ಬೇಡ ರೀ, ಆತ್ಮ ನಾನೊಬ್ಬ ಆತ್ಮ ಸುಮ್ ಸುಮ್ನೆ ಅನ್ಕೊಂಡ್ರು ಅವ ಪುಣ್ಯಾತ್ಮ. ಹಾಗಿದ್ರೆ ಈ ಆತ್ಮನನ್ನ ನಾವು ತಿಳ್ಕೊಬೇಕಾಯ್ತು ಅಂತಂದ್ರೆ ಏನ್ ಮಾಡ್ಬೇಕು ಆಯ್ತು ಏನ್ ಮಾಡ್ಬೇಕಾಗತ್ತೆ? ಈ ಉತ್ತಮ ಕ್ಷಮೆಯನ್ನು ಪ್ರಕಟ ಮಾಡ್ಬೇಕಾದ್ರೆ ಸಿಂಪಲ್ ಏನ್ ಮಾಡ್ತಾರ ಅಂತಂದ್ರೆ, ಇದಕ್ಕೊಂದು ಸ್ಟೆಪ್ ಹೇಳಿರ್ತಾರೆ ನಿಮಗೆ. ಏನ್ ಮಾಡ್ಬೇಕು? ಮೊದಲು ಬಾಹ್ಯವಾಗಿ ಏನ್ ಮಾಡ್ಬೇಕು ನೀವು? ಕ್ರೋಧಗಳನ್ನ ಏನ್ ಮಾಡ್ಬೇಕಾಗತ್ತೆ? ಕಡಿಮೆ ಮಾಡ್ತಾ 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 ಬರ್ಬೇಕು. ಡೈರೆಕ್ಟ್ ಆಗಿ ಒಮ್ಮೆ ಆಗ್ಬೋದಾಗಿತ್ತಲ್ಲ ರೀ, ಇದನ್ನೆಲ್ಲ ಹೇಳೋ ಅವಶ್ಯಕತೆ ಎದಕ್ಕಿತ್ತು ಅವರಿಗೆ? ಮನಸ್ಸು ವಚನದಿಂದ ಕಾಯಕ್ ಬರುತ್ತೆ. ಈಗ ನನ್ನ ಈಗ ನನ್ಗೆ ಯಾರಿಗಾದ್ರೂ ಸಿಟ್ಟಿದೆ ಅಂತ ತಿಳಿರಿ, ಮೊದಲೆಲ್ಲಿ ಸಿಟ್ಟು ಬರುತ್ತೆ? ಮನ್ಸಲ್ಲಿ. ಆಮೇಲೆ ಎಲ್ಲಿ ಬರುತ್ತೆ? ವಿಚಾರದಲ್ಲಿ. ಆಮೇಲೆ ಎಲ್ಲಿ ಬರುತ್ತೆ? ಆಮೇಲೆ ಇನ್ನೊಂದು, ನಾವು ಕ್ರಿಯೆ ಮಾಡಿದ್ರೇ ಪಾಪ ಆಗತ್ತೆ ಅನ್ನೋದು ಸುಳ್ಳು.
ಕ್ರಿಯೆ ಮಾಡಲಿಲ್ಲ ಅಂದ್ರೂ ಪಾಪ ಬಹಳ ಆಗ್ತಾ ಇದೆ. ಈಗ ನಾನು ಅವ್ನಿಗೆ ಒಂದು ಹೊಡಿತೀನಿ, ಅವ್ನು ಹೊಡಿತೀನಿ, ಅವ್ನು ಕೊಲ್ತೀನಿ ಅಂದ್ರೆ ನಮ್ಗಷ್ಟು ಪಾಪ ಆಯ್ತು. ನೀವು ಕ್ರಿಯೆ ಮಾಡ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಅದನ್ನ ಎದಕ್ ಮಾಡ್ಬೇಕು ಅಂತಂದ್ರೆ, ಈ ಸಂಯಮ ಆಚರಣೆ ಎದಕ್ ಮಾಡ್ತಾರೆ ಅಂತಂದ್ರೆ, ಈ ಗುಣವನ್ನು ನೀವು ಪ್ರಕಟ ಮಾಡ್ಬೇಕಾಯ್ತಂದ್ರೆ ನೀವೆಲ್ಲ ಏನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಹತೋಟಿಯಲ್ಲಿ ಇರ್ಬೇಕಾಗತ್ತೆ. ನಮ್ಮ ಮನಸ್ಸು ಏನಾಗಿದೆ ಅಂದ್ರೆ ಬಹಳ ಚಂಚಲವಾಗಿದೆ. ಆಚರಣೆಯಲ್ಲಿ ಬರ್ಲಿಲ್ಲ ಅಂದ್ರೆ ನಿಮ್ಮ ಮನಸ್ಸು ಓದಂತ ಹೇಳಲ್ಲ, ಕಟ್ಟಿಡಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಮೊದ್ಲು ಹೇಳ್ತಾರೆ, ವ್ಯವಹಾರ ಏನ್ ಮಾಡ್ತಾರೆ ಹೇಳ್ರಿ, ಮೊದ್ಲು ಹೇಳ್ತಾರೆ ಹಂಗ್ ಮಾಡು ಹಿಂಗ್ ಮಾಡು, ಆಮೇಲೆ ಹೊರಗಿನ ಎಲ್ಲಾ ಕ್ರಿಯೆಗಳನ್ನ ಬಿಡು, ಆಮೇಲೆ ಏನ್ ಮಾಡ ಅಂತಂದ್ರೆ ನಿಧಾನಕ್ಕೆ ನಿಶ್ಚಯಕ್ಕೆ ಬಾ ಅಂತ ಹೇಳ್ತಾರೆ. ನಿಶ್ಚಯದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನೀನೇನು ಮಾಡೋ ಅವಶ್ಯಕತೆ ಇಲ್ಲ, ನೀನೇನ್ ಮಾಡು, ಸ್ವಾಧ್ಯಾಯ ಮಾಡು, ತಪ ಮಾಡು, ನಿನ್ನ ಆತ್ಮನನ್ನು ನೀನು ಕಂಕು, ಆಮೇಲೆ ನಿನಗೇನಾಗುತ್ತೆ ಆಟೋಮೆಟಿಕ್ ಆಗಿ ಈ ಉತ್ತಮ ಕ್ಷಮೆ ಧರ್ಮ ಏನಾಗುತ್ತೆ ನಿಮಗೆ ಪ್ರಕಟ ಆಗುತ್ತೆ. ಇದರಲ್ಲಿ ಇವತ್ತೇ ಒಂದು ವಿಚಾರವನ್ನು ನಾನು ಕೇಳಿದೆ. ಏನ್ ವಿಚಾರ ಕೇಳಿದೆ ಅಂತಂದ್ರೆ, ಏನ್ ವಿಚಾರ ಕೇಳಿದೆ ಅಂದ್ರೆ ನಿಮ್ಗೆ ಮೊದಲೇ ಹೇಳಿದ್ದೀನಿ ನಾನು. ಏನಂತಂದ್ರೆ ನಾವೀಗ ಮುಖ್ಯ ಉದ್ದೇಶ ಏನಂತಂದ್ರೆ, ಅವರ ಉದಾಹರಣೆ ಹೇಳ್ತಾರೆ. ಈಗ ಯಾವ ರೀತಿ ಈಗ ನಾವೇನ್ ಅನ್ಕೋತೀವಿ, ಹಾ ಮಹಾರಾಜರು ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ಪ್ರವಚನ ಮುಗುಕ್ಕಿಂತ ಮೊದಲು ಒಂದು ವಿಚಾರ ಹೇಳಿದ್ರು. ಏನಂತ ಹೇಳಿದ್ರು ಹೇಳಿ? ಏನ್ ಹೇಳಿದ್ರು ಹೇಳ್ರಿ? ಲಕ್ಷ ಕೊಟ್ಟು ಕೇಳಿರಲ್ವ ನೀವೆಲ್ಲರೂ? ಹೇಳ್ರಿ, ಏನ್ ಹೇಳಿದ್ರು? ಲಾಸ್ಟ್ ಲಾಸ್ಟಿಗೆ ಹೇಳಿದ್ರು ನೋಡಿ, ಖುಷಿಯಾಗಿರ್ರಿ ಅಂತ ಹೇಳಿದ್ರು. ಹೇಳಿದ್ರಲ್ಲಿ ಹೌದಾ ರೀ? ಅಂದ್ರೆ ನಾವು ಧರ್ಮ ಮಾಡಿದ್ರೆ ಅಂತ ವಿಪರೀತವಾಗಿ ತಿಳ್ಕೊಬೇಡಿ. ಈಗ ನಾನೇ ಆಗಿರ್ಲಿ ಅಥವಾ ನೀವಾಗಿರ್ಲಿ, ಧರ್ಮ ಕಲಿಯೋದ್ರಿಂದ ಪ್ರಾಫಿಟ್ ಏನಂತಂದ್ರೆ, ಈಗ ಸಪೋಸ್ ಆಗಿ ನಾನೆಲ್ಲ ಕಲ್ತಿದ್ದೀನಿ, ನೀವು ಬಂದು ನನಗೆ ಬೈತೀರ, ಬಟ್ ಅಲ್ಲಿ ಏನಾಗಲ್ಲ ರೀ ಅದು, ಅದಕ್ಕೇನಾಗುತ್ತೆ ಅಂತಂದ್ರೆ ನಮಗೂ ತಡೆ ಹಿಡಿಯುತ್ತದು. ಈಗ ನೀವು ಕಲ್ತಿರ್ತೀರ, ಕ್ರೋಧ ಮಾಡಬೇಡ ಅಲ್ಲಿ ಹೇಳಿದ್ದಾರೆ, ನಾ ಮಾಡೋದೇನಾಗುತ್ತೆ, ತಪ್ಪಾಗುತ್ತೆ. ಏನೇನೋ ಕಲಿತೀರ, ಅದೆಲ್ಲ ಏನಾಗುತ್ತೆ ಅಂದ್ರೆ ನಿಮ್ಗೆ ನಿಮ್ಮ ಮನಸ್ಸಲ್ಲಿ ಎಲ್ಲವೂ ಇರುತ್ತದು, ಬಟ್ ನಿಮಗೆ ಮಾಡಕ್ ಏನ್ ಮಾಡುತ್ತದು, ನಿಮ್ಗೆ ಹಿಡಿದಿಡಿಯುತ್ತೆ. ಅದಕ್ಕೆ ಧರ್ಮವನ್ನು ನಾವೇನ್ ಮಾಡ್ಬೇಕು, ಕಲಿಬೇಕು, ಆಮೇಲೆ ಕಲಿಸ್ಬೇಕು. ಅಂತತಃ ಏನಾಗುತ್ತೆ ಅಂತಂದ್ರೆ, ಈಗ ಎಲ್ಲ ಉದಾಹರಣೆಗಳನ್ನು ಎಲ್ಲರೂ ಹೇಳಿದ್ದಾರೆ, ಇದರಿಂದ ನಿಮ್ಗೆ ಗೊತ್ತಿರಬೇಕು, ಕ್ರಮಬದ್ಧ ಪರ್ಯಾಯ ಅಂತ ಇರುತ್ತೆ. ಈಗ ನಾನೇನು ಇಲ್ಲಿ ಬಂದಿದ್ದೀನಿ, ನಿಮ್ಗೆ ಏನ್ ಹೇಳೋದಿದೆ ಅದೆಲ್ಲ ನಿಶ್ಚಿತ ಇದೆ ಆಲ್ರೆಡಿ. ನಾನೇನ್ ಹೇಳ್ತಿದ್ದೀನಿ, ನೀವೇನ್ ಕೇಳೋದಿದೆ ಎಲ್ಲ ಫಿಕ್ಸ್ ಇದೆ. ನಾನು ಬದಲಾಯಿಸಕ್ಕಾಗಲ್ಲ, ನೀವು ಬದಲಾಯಿಸಕ್ಕಾಗಲ್ಲ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಫಿಕ್ಸ್ ಇರೋ ಫಿಕ್ಸ್ ಇದೆ, ಮತ್ತೆ ಎದಕ್ಕೆ ಟೆನ್ಷನ್ ತಗೋಬೇಕು?
ಈಗ ನಾನು ಈ ಒಂದು ಉದಾಹರಣೆ ಹೇಳ್ತೀನಿ ರೀ ನಂದೆ. ಈಗ ನನ್ ಕೂದಲು ಹೋಗ್ತಾ ಇದೆ, ಎಕ್ಸಾಂಪಲ್ ಹೋಗ್ತಾ ಇದೆ ಹೋಗ್ತಾ ಇದೆ, ಏನದಕ್ಕೇನು ನಾನೇನು ಪುರುಷಾರ್ಥ ಮಾಡಿದ್ರೆ ಬರುತ್ತಾರೆ? ಆಸ್ ಅ ಹ್ಯೂಮನ್ ಬೀಯಿಂಗ್ ಏನಾಗ್ಬೇಕು ಅದಾಗುತ್ತೆ. ಅದು ಬಿಟ್ಟು ನನಗೆ ಕೂದ್ಲಿಲ್ಲ ಅಂತ ನಾನು ಅದನ್ನೇ ಚಿಂತೆ ಮಾಡಿದೆ ಅಂದ್ರೆ ನನ್ನ ಜೀವನ ಎಲ್ಲಿ ಹೋಯ್ತು? ನಾನೇನ್ ಮಾಡ್ತಾ ಇದ್ದೀನಿ? ಏನೂ ಇಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ರೆ ಉದಾಹರಣೆ ಕೊಡ್ತೀನಿ ನೋಡಿ. ಈಗ ಇದು ಮೊಬೈಲ್ ಇದೆ ರೀ, ಇದನ್ನ ಎದಕ್ಕೋಸ್ಕರ ಯೂಸ್ ಮಾಡಿದ್ ನೀವು? ನಮಗೆ ಯೂಸ್ ಆಗಲಿ ಅಂತ ತಗೊಂಡಿದ್ದೀರ. ಈಗ ನಿಮ್ಗೆ ಒಂದು ಕರೋಡ್ ರೂಪಾಯಿ ಬರ್ತಾ ಇದೆ, ಎಲ್ಲಿಂದಾದ್ರೂ ಫೋನ್ ಪೇ ಆಗಿದೆ, ಬಟ್ ಅವಾಗ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗುತ್ತೆ. ಏನಾಗುತ್ತೆ ರೀ ಅವಾಗ? ನಿಮ್ಗೆಲ್ಲ ಏನಾಗುತ್ತೆ? ನಿಮ್ಗೆ ಸಿಟ್ಟು ಬಂದು ಏನ್ ಮಾಡ್ತೀರಾ? ಕುಡಿದು ಬಿಡ್ತೀರಾ. ಅದು ಪುಣ್ಯೋದಯ ಇತ್ತು, ನಿಮಗೆ ಬರ್ಬೇಕಾಗಿತ್ತು ಅಂದ್ರೆ ಅದು ಬಂದೇ ಬಿಡುತ್ತೆ. ಅಲ್ಲಿ ಫೋನ್ ತೆಗೆದು ನಾವು ಚೆಕ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ ಇಲ್ಲ. ಈ ಧರ್ಮ ಅನ್ನೋದೇನಂತಂದ್ರೆ ನಿಶ್ಚಿಂತವಾಗಿರೋದೇನಂತಂದ್ರೆ ಧರ್ಮ. ನಾವು ಈಗ ಸಪೋಸ್ ನಾನು ಹೇಳ್ಬೇಕಂದ್ರೆ ನಮ್ಮ ನಮ್ಮ ಮನೆಯವ್ರು ಯೋಚನೆ ಮಾಡ್ತಿರ್ಬೇಕು, ನಮ್ಮ ಮಗಗೆ ಜಾಬ್ ಆಗುತ್ತಾ? ಅಲ್ಲಿ ಪುಣ್ಯೋದಯ ಬಂದಿತ್ತಂದ್ರೆ ಆಗೇ ಆಗುತ್ತಲ್ಲ, ಎದಕ್ ಚಿಂತೆ ಮಾಡ್ಬೇಕು? ಒಂದ್ ಅರ್ಧ ಅರ್ಧ ಇಷ್ಟು ಜನ ರೀ ಏನ್ ಮಾಡ್ತಾರ ಅಂತಂದ್ರೆ, ಇದನ್ನ ಹೇಳಿ ಮುಗಿಸ್ತೀನಿ. ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಎದಕ್ಕೂ ಪ್ರಾಫಿಟ್ ಇಲ್ಲ, ಏನೂ ಇಲ್ಲ, ಸುಮ್ ಸುಮ್ನೆ ಯೋಚನೆ ಮಾಡಿ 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 ಅವ್ರ ಜೀವನ ಎಲ್ಲ ಏನ್ ಮಾಡ್ತಾರೆ, ಅದರಲ್ಲಿ ಹಾಳು ಮಾಡ್ತಿದ್ದಾರೆ. ಈಗ ನಾವ್ ಏನೂ ಮಾಡಿದ್ರೆ ಓನ್ಲಿ ಪುರುಷಾರ್ಥ ಅಷ್ಟೇ ಮಾಡ್ಬೇಕು. ನಾವು ಏನ್ ಮಾಡ್ಬೇಕಾಗತ್ತೆ ರೀ? ಪುರುಷಾರ್ಥ ಅಷ್ಟೇ ಮಾಡ್ಬೇಕಾಗತ್ತೆ. ನಾವು ಪುರುಷಾರ್ಥ ಮಾಡ್ಬೇಕಂತಂದ್ರೆ ಮಾಡ್ಬೋದು. ಅದು ಬಿಟ್ಟು ಸುಮ್ನೆ ಯೋಚನೆ ಮಾಡಿ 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 ಮತ್ ಪಾಪೋದಯ ಏನ್ ಮಾಡ್ತೈತೆ ರೀ ನಮ್ಗೆ ಕಟ್ಕೋತಾ ಇದೀವಿ ನಾವು. ಚಿಂತೆ, ಇನ್ನೊಂದು ವಾಕ್ಯ ಕೇಳಿರ್ಬೇಕು ನೀವು, ಚಿಂತೆ ಮಾಡೋದ್ರಿಂದ ಚಿತ್ತ ಅಂದ್ರೆ ನಿಮ್ದು ಬೇಗ ಏನಾಗುತ್ತೆ ಅಂತಂದ್ರೆ ಮರಣ ಆಗುತ್ತೆ. ಅಷ್ಟು ಚಿಂತೆಯಲ್ಲಿ ಏನಾಗಿರುತ್ತೆ ಅಂದ್ರೆ ಟೆನ್ಷನ್ ಇರುತ್ತೆ. ನಿಮ್ ಟೆನ್ಷನ್ ಇರ್ಲಿಲ್ಲ ಅಂತಂದ್ರೆ ನೀವು ಆರಾಮಾಗಿ ಖುಷಿಯಿಂದ ಬರ್ತೀರಾ. ಈಗ ಮನೆ ಯೋಚನೆಗಳ ಬಂದು ಭಗವಂತನ ಹತ್ರ ಬಂದ್ರಿ ಅಂತಂದ್ರೆ ನಿಮ್ಗೆ ಎದಕ್ಕೂ ಇಲ್ಲ, ನೀವು ಅದೇ ಚಿಂತೆಯಲ್ಲಿ ಇರ್ತೀರಿ. ಮನ್ಯಾಗ ಆ ಪೌನ್ಯರು ಬರ್ತಾರೆ, ಈ ಪೌನ್ಯರು ಬರ್ತಾರೆ, ಅದು ಮಾಡ್ಬೇಕು ಇದು ಮಾಡ್ಬೇಕು. ನಾನೇನಂತೀನಿ, ಇಲ್ಲಿ ಬಂದ ನಂತರ ಏನಾಗತ್ತಾಗಲಿ, ಪ್ರಳಯ ಆಗಲಿ, ಬಂದಿದ್ದಿಲ್ಲೇ ಅಲ್ಲ, ಒಂದ್ ಐದ್ ನಿಮಿಷ ಏನಿದೆ ಅನ್ನೋದು ಭಗವಂತನಾದ್ರೂ ನೋಡಿ ಕರೆಕ್ಟ್ ಆಗಿ ನಿಮಗೆ ಅಲ್ಲಿಂದಲೇ ನಿಮ್ಗೆ ಗೊತ್ತಾಗುತ್ತೆ ನಾನು ಕರೆಕ್ಟ್ ಮಾಡಿದೇನೋ ಇಲ್ಲೋ ಅನ್ನೋದು. ನಿಮ್ಗೆ ಆನಂದ ಆಗ್ತಾ ಇದೆ ಅಂದ್ರೆ ನಿಮ್ಗೆ ಅನ್ಸ್ಬೇಕು, ನಾನು ಕರೆಕ್ಟ್ ಆಗಿ ಇವತ್ತೇನ್ ಮಾಡಿದೀನಿ ಅಂತಂದ್ರೆ ಮಾಡಿದೀನೋ ಇಲ್ಲ ಅಂತ. ಇದನ್ನ ನಾವೇನ್ ಮಾಡ್ಬೇಕು, ನಿಧಾನಕ್ಕೆ ನಿಮ್ ಜೀವನದಲ್ಲಿ ಮಾಡ್ತಾ ಮಾಡ್ತಾ ಹೋದ್ರೆ ಬಹಳಷ್ಟು ಪರಿವರ್ತನೆಗಳೇನಾಗ್ತವೆ ಆಗ್ತವೆ. ನಾನು ಬಯಸೋದಿಷ್ಟೇ, ನೀವೆಲ್ಲರೂ ಪ್ರತಿದಿನ ಬೇಡ, ಮಿನಿಮಮ್ ಬೇರೆ ರೀಲ್ ಅಂತನೂ ಎಂಟು ಸೆಕೆಂಡು ಐದು ಸೆಕೆಂಡ್ ನೋಡೇ ನೋಡ್ತೀರಾ. ಅದೇ ಒಂದು ರೀಲನ್ನ, ಒಂದು ಜೈನ್ ರೀಲನ್ನ ನೋಡಿದ್ರೆ ನಿಮ್ಗೆ ಏನಾಗುತ್ತೆ, ನಾಲೆಜಬಲ್ ಚೀಸ್ ನಿಮ್ಗೆ ಸಿಗುತ್ತೆ. ಕರ್ಮ ಅಂದ್ರೆ ಏನು, ಧರ್ಮ ಅಂದ್ರೆ ಏನು. ನಾನು ಅನ್ನೋದಿಷ್ಟೇ, ಸ್ವಾಧ್ಯಾಯ ಮಾಡಿ, ಸ್ವಾಧ್ಯಾಯ ಮಾಡಿ ನೀವು ಕೂಡ ಈ ಒಂದು ಉತ್ತಮ ಕ್ಷಮಾ ಧರ್ಮವನ್ನ ನಾವೆಲ್ಲ ಪ್ರಕಟ ಆಗಿ ಒಂದು ದಿನ ಸಿದ್ಧಶಿಲೆಯಲ್ಲಿ ನಾವೆಲ್ಲ ಏನ್ ಮಾಡೋಣ ರೀ, ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಒಂದು ಈ ಭಾಷಣ ಮುಗಿಸ್ತೇನೆ.
ಅಹಿಂಸಾ ಪರಮೋ ಧರ್ಮ ಕಿ. ಶಾಸ್ತ್ರಿಗಳು ಶ್ರೀ ಅಭಿಷೇಕ್ ಶಾಸ್ತ್ರಿಗಳು ತಮ್ಮ ಪ್ರವಚನದಲ್ಲಿ.